ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಭಾರತದ ಡೈನಮಿಕ್ ಕೇಂದ್ರ ಮಂತ್ರಿ, ಸಮರ್ಥನೀಯ ಮತ್ತು ಆಕ್ರಮಣಕಾರಿ ವಿದೇಶಾಂಗ ನೀತಿಯನ್ನು ರೂಪಿಸಿರುವ ಎಸ್ ಜೈಶಂಕರ್ ಅವರು ಪ್ರೆಸ್ ಮೀಟ್ ಮಾಡುವ ಮೂಲಕ ಭಾರತದ ವಿದೇಶಾಂಗ ನೀತಿಯಲ್ಲಿನ ಬದಲಾವಣೆ ಬಗ್ಗೆ ತಿಳಿಸಿದರು. ಭಾರತದ ವಿದೇಶಾಂಗ ನೀತಿಯಲ್ಲಿ ಬದಲಾವಣೆ ತರಬೇಕೆಂಬ ಎಸ್ ಜೈಶಂಕರ್ ಅವರ ಹೇಳಿಕೆಗೆ ಅವರು ಅನೇಕ ಪ್ರಮುಖ ಕಾರಣಗಳನ್ನು ನೀಡಿದರು. ಭಾರತದ ಜಾಗತಿಕ ಪಾತ್ರ ಹೆಚ್ಚುತ್ತಿದ್ದು, ಪ್ರಪಂಚದೊಂದಿಗೆ ಬೆರೆಯುವ ಅಗತ್ಯವಿದೆ. ವಿದೇಶಾಂಗ ನೀತಿಯಲ್ಲಿ ಓಲ್ಡ್ ಹಾಗೂ ನ್ಯೂ ಟ್ರೆಂಡ್ ಇದೆ ಎಂದರು. ಹಲವು ವರ್ಷದಿಂದ ನಾವು ನೆಹರು ಅಭಿವೃದ್ಧಿ ಹಾದಿಯಲ್ಲಿದ್ದೇವೆ. ಇದು ನಮ್ಮ ದೇಶದ ಕಥೆಯಷ್ಟೇ ಅಲ್ಲ, ಸಾವಿರದ ಒಂಬೈನೂರ ನಲವತ್ತರಿಂದ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ವರೆಗೆ ಜಗತ್ತು ಬೈಪೋಲರ್ ಆಗಿತ್ತು ಎಂದರು. ಕಳೆದ ಕೆಲವು ದಶಕಗಳಿಂದ ನಾವು ಅತ್ಯಂತ ವೇಗವಾಗಿ ಜಾಗತೀಕರಣವನ್ನು ನೋಡಿದ್ದೇವೆ. ತಂತ್ರಜ್ಞಾನ, ವಿಜ್ಞಾನ, ವಿದೇಶಾಂಗ ನೀತಿಯಲ್ಲಿ ಅನೇಕ ಸುಧಾರಣೆಗಳನ್ನು ಕಂಡಿದ್ದೇವೆ. ನಂತರದಲ್ಲಿ ವಿಶ್ವದೊಂದಿಗೆ ಭಾರತದ ಇನ್ವಾಲ್ವ್ಮೆಂಟ್ ಬಗ್ಗೆ ಜೈಶಂಕರ್ ತಿಳಿಸಿದರು. ವಿದೇಶಾಂಗ ನೀತಿಯಲ್ಲಿ ನಿಖರತೆ ಮತ್ತು ಬದಲಾವಣೆ ಮುಖ್ಯ ಎಂದು ಉಲ್ಲೇಖಿಸಿದರು. ಈ ರೀತಿಯಾಗಿ ಸ್ನೇಹಿತರೆ, ಭಾರತದ ವಿದೇಶಾಂಗ ಮಂತ್ರಿಯಾಗಿರುವ ಎಸ್ ಜೈಶಂಕರ್ ಅವರು ತಮ್ಮ ಪ್ರೆಸ್ ಮೀಟ್ನಲ್ಲಿ ತಿಳಿಸಿದರು.